Hemavathi express link canal ಯೋಜನೆಯನ್ನ ವಿರೋಧಿಸಿ ಮೈತ್ರಿ ಪಕ್ಷದ ನಾಯಕರು ಇದೇ ಡಿಸೆಂಬರ್ 7 ಹಾಗೂ 8ರಂದು ಪಾದಯಾತ್ರೆ ನಡೆಸಲು ನಿರ್ಧರಿಸಿದ್ದಾರೆ. ಈ ಬಗ್ಗೆ ಮೈತ್ರಿ ನಾಯಕರು ಸುದ್ದಿಗೋಷ್ಠಿ ನಡೆಸಿ ಪಾದಯಾತ್ರೆ ನಡೆಸುವ ಬಗ್ಗೆ ಮಾಹಿತಿ ನೀಡಿದರು. ಜಿಲ್ಲಾಧ್ಯಕ್ಷ ರವಿ ಹೆಬ್ಬಾಕ, ದಿಲೀಪ್ ಕುಮಾರ್, ಜೆಡಿಎಸ್ ಮುಖಂಡರು ಸೇರಿ ಹಲವಾರು ಮಂದಿ ಭಾಗಿಯಾಗಿದ್ದರು. ಈ ವೇಳೆ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಯು ತುಮಕೂರು ಜಿಲ್ಲೆಯ ರೈತರ ಬದುಕಿಗೆ ಮರಣ ಶಾಸನವಾಗಿದೆ ಹಾಗೂ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಸೃಷ್ಟಿಸಲಿದೆ. ಹೀಗಾಗಿ ಈ ಯೋಜನೆಯನ್ನ ಕೈಬಿಡಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದೇವೆ ಅಂತ ತಿಳಿಸಿದರು.
ಇಡೀ ಜಿಲ್ಲೆಗೆ 25 TMC ಅಂದರೆ ಅದು ನಾಗಮಂಗಲ ಬ್ರಾಂಚ್ ಕೆನಾಲ್ ಸೇರಿ 25 TMC ನೀರಿರೋದು. ಅದರಲ್ಲಿ ತುಮಕೂರು ಬ್ರಾಂಚ್ ಕೆನಾಲ್ಗಿರೋದು 15ರಿಂದ 17 TMC ಇದೆ. ಕುಣಗಲ್ಗಿರೋಂಥದ್ದು 3 TMC. ಅವರಿಗೆ 12% ತುಮಕೂರು ಬ್ರಾಂಚ್ ಕೆನಾಲ್ ಏನು ನೀರು ಬರ್ತದೆ 12% ಅವ್ರು ಏನು ಶೇರ್ ಕೇಳ್ತಿದ್ರೆ ಅದಕ್ಕೆ ಕೊಡೋದಕ್ಕೆ ಯಾರ್ದೂ ಅಭ್ಯಂತರ ಇಲ್ಲ. ಆದರೆ ಅಷ್ಟು ದೊಡ್ಡ ಪೈಪ್ ಹಾಕೊಂಡು ತಗೊಂಡು ಹೋಗ್ತಿರೋಂಥದ್ದು ಖಂಡಿತವಾಗಿಯೂ ಬೇರೆ ತಾಲೂಕುಗಳಿಗೆ ತುಂಬಾ ದೊಡ್ಡ ಸಮಸ್ಯೆ ಆಗ್ತದೆ. ವಿಶೇಷವಾಗಿ ಕುಡಿಯೋ ನೀರಿಗೆ ತುಮಕೂರು ನಗರ, ಈ ಬೂಡ್ನಹಳ್ಳಿ ಮತ್ತೊಂದು ಎಲ್ಲದಕ್ಕೂ ಕೂಡ ತುಂಬಾ ದೊಡ್ಡ ಸಮಸ್ಯೆ ಆಗ್ತದೆ. ಆದ್ರಿಂದ ಇವೆಲ್ಲವೂ ಕೂಡ ಜಿಲ್ಲೆ ಹಿತವನ್ನ ಕಾಪಾಡಬೇಕು. ವಿಶೇಷವಾಗಿ ತುಮಕೂರು ತಾಲೂಕು, ಗುಬ್ಬಿ ತಾಲೂಕು ಮತ್ತು ಶಿರಾಗೂ ಕೂಡ ಎಫೆಕ್ಟ್ ಆಗ್ತದೆ. ಇವೆಲ್ಲವನ್ನೂ ಕೂಡ ಹಿತ ಕಾಪಾಡ್ಕೋಬೇಕು. ಕುಣಗಲ್ಲಿನ ವಿರೋಧವಾಗಿ ನಾವು ಯಾರು ಇಲ್ಲ, ಕುಣಗಲ್ಗೆ ಏನ್ ಕೊಡಬೇಕು ಕೊಡಿ. ಆದ್ರೆ ಅಷ್ಟು ದೊಡ್ಡ ಕೆನಾಲನ್ನ ಕೆನಾಲಿನ ಕೆಳಗೆ ಪೈಪ್ನ ಹಾಕೊಂಡು ಅಲ್ಲೆಲ್ಲ ನೀರ್ ಬಿಟ್ಟು ಅಂದ್ರೆ ಮುಂದಕ್ಕೆ ನೀರೇ ಬರಲ್ಲ. ಆದ್ರಿಂದ ಇದನ್ನ ವಿರೋಧಿಸಿ ಪಾದಯಾತ್ರೆ ಹಮ್ಮಿಕೊಂಡಿದ್ವಿ. ಜನರೆಲ್ಲರೂ ಕೂಡ ರೈತರು, ಜನರು, ಕಾರ್ಯಕರ್ತರು, ಬಿಜೆಪಿ ಮುಖಂಡರು, JDS ಮುಖಂಡರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಮನವಿಯನ್ನ ಮಾಡ್ತಾರೆ.
ನಮ್ಮ ನೀರು ನಮ್ಮ ಹಕ್ಕು ಶೀರ್ಷಿಕೆಯಡಿಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಿತ್ರ ಪಕ್ಷಗಳು ಪಾದಯಾತ್ರೆ ನಡೆಸಲಿದ್ದು, ಈ ಹೋರಾಟಕ್ಕೆ ವಿವಿಧ ಮಠಾಧೀಶರು ಸಾಥ್ ನೀಡಲಿದ್ದಾರೆ. ಡಿಸೆಂಬರ್ 7ರಂದು ಗುಬ್ಬಿ ತಾಲೂಕಿನ ಸಾಗರ್ನಹಳ್ಳಿ ಗೇಟ್ ಬಳಿಯಿಂದ ಪಾದಯಾತ್ರೆ ಪ್ರಾರಂಭವಾಗಲಿದ್ದು, ನಿಟ್ಟೂರು ಮಾರ್ಗವಾಗಿ ಗುಬ್ಬಿ ಬಸ್ ನಿಲ್ದಾಣದ ಆವರಣದಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನ ನಡೆಸಲಾಗುವುದು. ಬಳಿಕ ತುಮಕೂರು ಡಿಸಿ ಕಚೇರಿ ಆವರಣಕ್ಕೆ ತಲುಪಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ನಡೆಸಲಾಗುವುದು ಅಂತ ತಿಳಿಸಿದರು. Bureau report, Prajashakti TV, Tumakuru.
Tumakuru ಜಿಲ್ಲೆಯ ರೈತರಿಗೆ ಮರಣ ಶಾಸನ ಆಗಿರ್ತಕ್ಕಂಥ ಹೇಮಾವತಿ ಲಿಂಕ್ ಕೆನಾಲ್ ಏನು ಈ ಕಾಂಗ್ರೆಸ್ ಸರ್ಕಾರ ಮಾಡಕ್ಕೆ ಹೊರಟಿದೆ, ಅದನ್ನು ವಿರೋಧಿಸಿ NDA ಮಿತ್ರ ಪಕ್ಷಗಳ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳದ ಒಕ್ಕೂಟ 7 ಮತ್ತು 8ನೇ ತಾರೀಕು ಬೃಹತ್ತಾದ ಪಾದಯಾತ್ರೆಯನ್ನು ಆಯೋಜನೆ ಮಾಡಿದೆ.
ಈ ಪಾದಯಾತ್ರೆ ನಿಟ್ಟೂರು ಹೇಮಾವತಿ ಕೆನಾಲ್ ಸಾಗರನಹಳ್ಳಿ ಗೇಟಿಂದ ಪ್ರಾರಂಭ ಆಗಿ 7ನೇ ತಾರೀಕು ಬೆಳಗ್ಗೆ ಗುಬ್ಬಿ ಮುಖಾಂತರ 8ನೇ ತಾರೀಕು ಸಾಯಂಕಾಲ ತುಮಕೂರು DC ಆಫೀಸನ್ನು ತಲುಪ್ತದೆ. ಅದಾದಮೇಲೆ ಸೋಮವಾರದಿಂದ ಅನಿರ್ದಿಷ್ಟ ಕಾಲದವರೆಗೆ DC ಕಚೇರಿ ಮುಂಭಾಗ ಎಲ್ಲ ರೈತರ ಜೊತೆ, ಎಲ್ಲ ಪಕ್ಷದ ಎರಡೂ ಪಕ್ಷದ ಕಾರ್ಯಕರ್ತರ ಜೊತೆ, ಅನೇಕ ಮಠಾಧೀಶರುಗಳ ಜೊತೆ ಅಲ್ಲಿ ಧರಣಿ ಸತ್ಯಾಗ್ರಹ ಪ್ರಾರಂಭ ಆಗುತ್ತೆ.